Tirupati Venkataramana ನಿನಗೆ ಬಾರದೆ ಕರುಣ, ನನ್ನ ಕಷ್ಟ ಏನೆಂದು ಅರಿಯದೆ ನೀನಿಂದು ಏಕೆ ಕಾಡುವೆ ನನ್ನ ತಿರುಪತಿ ವೆಂಕಟರಮಣ. ಅಣ್ಣ, ಕೈ ಕೊಟ್ಟ ಕಾಲ್ ಕೊಟ್ಟ ಕಣ್ಗಳು ಕೊಡ್ಲಿಲ್ಲ ಅಣ್ಣ, ಈ ಕುರುಡನಿಗೆ ಏನೋ ಸಹಾಯ ಮಾಡಿ ಅಣ್ಣ. ಅಣ್ಣ, ಜಾಬ್ ಕೈ ಹಾಕಿ ಅಣ್ಣ ದಯವಿಟ್ಟು.
ನಾನು ಕೇಳಿದ ಹಾಡು ಹೇಳು, 2 ರೂಪಾಯಿ ಕೊಡ್ತೀನಿ ನಿನ್ಗೆ.
ಯಾವ್ದಣ್ಣ?
ಈ ದೇಹದಿಂದ ದೂರನಾದೆ ಹಾಡು ಹೇಳು.
ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಸಾವು ನ್ಯಾಯವೇ, ಆಧಾರ ನೀನೆಂದು ಲೋಕ ನಂಬಿದೆ, ಕೊಳ್ಳ ದುಡ್ಡು ಬಂದನು, ಆಧಾರ ನೀನೆಂದು ಈ ಲೋಕ ನಂಬಿದೆ, ಈ ಲೋಕ ನಂಬಿದೆ, ಈ ಸಾವು ನ್ಯಾಯವೇ.
ಬಂತ್ ಗುರು. ಗುರು ಗುರು ಗುರು, ಫಿಗರ್ಗಳು ಹತ್ತಾವೆ ಗುರು, ಪ್ಲೇಟ್ ಚೇಂಜ್ ಮಾಡು ಗುರು.
ರೈಟ್.
Come on darling,
ಕಮಾನು darling, ಅಯ್ಯೋ ಅಯ್ಯೋ
sit down darling.
ಅಯ್ಯೋ ಅಯ್ಯೋ.
ಇನ್ನೇನು ಕೆಲಸ ನಿಂಗು ನಂಗು, ಡಿಂಗು ಡಾಂಗು ಡಿಂಗು, daily sing song sing.
ಹೇಳು ಗುರು, ಹೇಳು ಗುರು, ಹೇಳು ಗುರು ಜೋರಾಗಿ.
Come on darling, sit down darling.
ಅಯ್ಯೋ ಅಯ್ಯೋ, ಅಯ್ಯೋ ಅಯ್ಯೋ.
ಇನ್ನೇನು ಕೆಲಸ ನಿಂಗು ನಂಗು, ಡಿಂಗು ಡಾಂಗು ಡಿಂಗು, daily sing song sing.
ಕುರುಡು ನನ್ನ ಮಕ್ಕಳನ್ನು ತಂದು.
ಸರಿ.
ಅಯ್ಯೋ ಏ ಬಿಡವ, ಏ ಬಿಡವ, ನನ್ನ ಅಯ್ಯಯ್ಯೋ ಬಿಡವ, ನನ್ನೇ ತಪ್ಕೊಂಡಿದ್ಯಾ ಬಿಡವ, ಬಿಡವ
ಡಿಯಾ, ನನ್ನಂತ ಆಂಟಿ ಸಿಗ್ತಾಳೆ ಅಂತ ಎಷ್ಟೊಂದ್ ಜನ ಬೆಂಗಳೂರಿಗೆ ಬರ್ತಾರೆ, ನಿನಗೆ ಚಾನ್ಸ್ ಸಿಕ್ಕಿದ್ರು ಬೇಡ ಅಂತೀಯಲ್ಲ ಡಿಯಾ.
ಬಿಡವ ಬಿಡವ. ಅಯ್ಯೋ ಅಮ್ಮ.
ತಗೊಳಪ್ಪ.
ಮಾರ್ರೆ, ನಿಮ್ ಕೈ ಮುಗಿತೀನಿ ಮಾರ್ರೆ, ಒಂದೇ ಒಂದ್ಸಾರಿ ಈ ಚಪ್ಪಲಿ ಹೊಡೆದ ಪುಣ್ಯ ಕಟ್ಕೊಳ್ಳಿ ಮಾರ್ರೆ.
ಮಾಡಕ್ಕೇನ್ ಬೇರೆ ಕೆಲ್ಸ ಇಲ್ವಾ?
ಅದ ಆಮೇಲೆ ಹೇಳ್ತೀನಿ ಮಾರಾಯ, ಸೆಗ್ದಲ್ ಬಿಡು ಸಮಯ ಆಯ್ತು. ಒಂದೇ ಒಂದ್ಸಾರಿ ಚಪ್ಪಲಿ ಹೊಡೆದ್ ಬಿಡು ಮಾರಾಯ.
ಇವನ್ ಯಾವನೇ ಅವನು? ಹೋಗಯ್ಯೋ.
ಇದು ಎಂತ ಬೆಂಗಳೂರು ಮಾರಾಯರೆ, ಚಪ್ಪಲಿ ಹೊಡೆದಕ್ಕೂ ಪಿರಿ ಪಿರಿ ಮಾಡುವುದಾ? ಹ್ಮ್ ಹ್ಮ್. ಅವ ಬಲಿತವ, ಮಂಡೆ ಸರಿ ಇಲ್ಲ ಅವನಿಗೆ. ನೀನು ಎಳೆ ನಿಂಬೆಕಾಯಿ ರಂಬೆ ಇದ್ದಾಗಿದ್ದೀಯ. ನಿನ್ನ ಕೈಯಿಂದ ಒಂದೇ ಒಂದ್ಸಾರಿ ಚಪ್ಪಲಿ ಹೊಡೆದು ನನ್ನ ಜೀವನನ ಪಾವನ ಮಾಡು ಮಾರಾಯ್ತಿ.
ಅಮನ್
ಎಂತ ಹೇಳಲ್ಲ ಏನ?
ಅಯ್ಯಯ್ಯೋ, ಯಾವನಪ್ಪ ಇವನು?
ಓಯ್ ಮಾರಾರೆ, ನಮಸ್ಕಾರ.
ಗೊತ್ತಾಯ್ತು, ನಾನ್ ಚಪ್ಪಲಿಲಿ ಹೊಡೆಯೋದಿಲ್ಲ, ಚಪ್ಪಲಿಲಿ ಹೊಡ್ಸ್ಕೊಳಕ್ಕೆ ಐಡಿಯಾ ಕೊಡ್ತೀನಿ.
ಅಷ್ಟು ಮಾಡಿ ಮಾರ್ರೆ.
ಒಂದ್ ಕೆಲ್ಸ ಮಾಡಿ, ಮಾಡಬಾರ್ದು ಕೆಲ್ಸ ಮಾಡಿ ಪೊಲೀಸ್ನವ್ರ ಕೈ ಸಿಕ್ಕಾಕಳಿ.
ಪೊಲೀಸಿನವರು ಬೂಟಿನಲ್ಲಿ ಹೊಡಿತಾರೆ ಮಾರ್ರೆ, ಅದು ನಮಗೆ ವರ್ಕೌಟ್ ಆಗುದಿಲ್ಲ. ನಮಗೆ ಚಪ್ಪಲಿ ಏಟೆ ಬೇಕು ಮಾರ್ರೆ.
ಜೈ ಮಾರುತಿ.
ಇವ್ರು ಯಾವ ರೂಮಲ್ಲಿ ಇದ್ದಾರೆ?
Room number 420.
420ನಾ? ಒಳ್ಳೆ ನಂಬರ್. ಎಷ್ಟೊತ್ತಿಗೆ ಬರ್ತಾರೆ?
ಸಂಜೆ ಬರಬಹುದು.
ಮಿಸ್ಟರ್ 420. ಆಹಾ.
ನೀವು
ದುಬೈ
ಏರ್ಪೋರ್ಟು?
ಏರ್ಪೋರ್ಟ್?
ನಾನು ದುಬೈಯಿಂದ ವಾಪಸ್ ಬಂದಂಗೆ ಕನ್ಸ್ಕೊಂಡಿದ್ದೆ, ಅದ್ರಲ್ಲಿ ನಿಮ್ ತರ ಇರೋನೆ ನನ್ ಜೊತೆಲ್ ಬಂದ.
ನಾನು ಅದೇ ರೀತಿ ಕನ್ಸ್ಕೊಂಡಿದ್ದೆ.
ಹೌದಾ?
ಹಾ, ಎಲ್ಲೋ ನಮ್ಮಿಬ್ರಿಗೂ ಹೋದ್ ಜನ್ಮ ಸಂಬಂಧ ಇರ್ಬೇಕು.
ಇದು ಒಂದು ಜನ್ಮದ ಸಂಬಂಧ ಅಲ್ಲ, ಜನ್ಮ ಜನ್ಮದ ಋಣಾನುಬಂಧ.
ಹಾ,
ಅದ್ ಸರಿ, ನೀವೇನಿಲ್ಲಿ?
ನಾನು ಮೇಡಮ್ ನೋಡಕ್ ಬಂದೆ, ಅದೇ ದುಬೈಗೆ ಹೋಗೋಕೆ.
ಹೌದಾ? ಅಯ್ಯೋ, ನಾನು ಅದಕ್ಕೆ ಬಂದಿರೋದು.
ಓ ಹೌದಾ? ಮೇಡಮ್ ಬರೋ ಸ್ವಲ್ಪ ಲೇಟ್ ಆಗುತ್ತೆ, ಬನ್ನಿ ಕಾಫಿ ಕುಡಿಯೋಣ.
ಅಯ್ಯಯ್ಯಪ್ಪ, ಅಬ್ಬಾಬಾ, ಈ ಸ್ಟಾರ್ ಹೋಟ್ಲಲ್ಲಿ ಏನಾದ್ರೂ ಕಾಫಿ ಕುಡ್ದು ಬಿಟ್ರೆ ಸಖತ್ತು ಬ್ಲೇಡು.
ಹೋಲಿ ಕೂತ್ಕೊಳ್ಳೋಣ.
ಅದಕ್ಕೇನು, ಬನ್ನಿ.
ಇಷ್ಟೊತ್ತಾದ್ರೂ ಮೇಡಮ್ಮೇ ಬರ್ಲಿಲ್ವೇ?
ಇನ್ನೇನು ಬಂದ್ಬಿಡ್ತಾರೆ.
ಮೇಡಮ್ಮು ಒಳ್ಳೆ ರೋಜಾ ಹೂ ತರ ಇದ್ದಾರೆ ಅಲ್ವಾ?
ಹೌದು, ಮೇಡಮ್ ರೋಜಾವು ತರನೇ ಇದ್ದಾರೆ.
ಏಯ್,
ಯಾರು ಕಾಣಿಸ್ತಾ ಇಲ್ವಲ್ಲ?
ಮತ್ತೆ ಯಾರ್ ಕರ್ದಿದ್ದು?
ಬನ್ನಿ ಹೋಗೋಣ, ಬನ್ನಿ.
ನಡೀರಿ ನಡೀರಿ ಬೇಗ.
ಅಂತೂ ಮೇಡಮ್ ಕರೆಕ್ಟ್ ಟೈಮ್ ಬಂದ್ಬಿಟ್ರು.
ಎಲ್ಲ ನಮ್ಮ ಅದೃಷ್ಟ.
Come on.